ಶುಕ್ರವಾರ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಜಾವಳಿಯ ಸರಸ್ವತಿ ವಿಗ್ರಹ ಅನಾವರಣ ಮತ್ತು ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮಕ್ಕೆ ನವವಧುವಿನಂತೆ ಶೃಂಗಾರಗೊಂಡಿರುವಂತಹ ನಮ್ಮ ಜಾವಳಿ ಶಾಲೆ. ದೀಪದ ಅಲಂಕಾರದಲ್ಲಿ ಮೈಸೂರು ಅರಮನೆಯನ್ನು ನೆನಪು ಮಾಡುವಂತೆ ದೀಪದ ಅಲಂಕಾರ ವ್ಯವಸ್ಥೆಯನ್ನು ಮಾಡಲಾಗಿದೆ. ನಿಜ ಜಾವಳಿ ಶಾಲೆ ಭೂಮಿಗಿಳಿದ ಸ್ವರ್ಗದಂತೆ ನಮಗೆ ಕಾಣ್ತಾ ಇದೆ. ದೀಪದ ಅಲಂಕಾರದಿಂದ ಕಂಗೊಳಿಸುತ್ತಿರುವಂತಹ ಜಾವಳಿ ಶಾಲೆ ನವ ವಧುವಿನಂತೆ ಶೃಂಗಾರಗೊಂಡಿದ್ದು ಎಲ್ಲರನ್ನ ಆತ್ಮೀಯವಾಗಿ ಬರಮಾಡಿಕೊಳ್ಳಲು ಕಾಯ್ತಾ ಇದೆ. ಯಾವ ಹೋಗೋಣೀಗ.
ಬ್ಯಾಕ್ ಹೋಗಿ, ಬ್ಯಾಕ್ ಈಗ ಬ್ಯಾಕ್ ಹೋಗಿ.
ಹಾಂ.